ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ನಾಲ್ಕನೇ ದಿವಸ ದೇವ್ರು ಏನು ಮಾಡಿದ್ರು ಅಂದರೆ ಭೂಮಿಯಲ್ಲಿ ಬೆಳಕು ಬರೋ ಥರ ಮಾಡಿದ್ರು. ಅಂದರೆ ಸೂರ್ಯ ಚಂದ್ರ ನಕ್ಷತ್ರಗಳನ್ನ ಉಂಟು ಮಾಡಿದ್ರು ಅಂತ ನೋಡ್ತೀವಿ ನಾಲ್ಕನೇ ದಿವಸ. ಹಾಗಾದರೆ 3 ದಿವಸಗಳು ಹೆಂಗಾಯಿತು? ಸೂರ್ಯ ಚಂದ್ರ ಬಂದಿದ್ದು ನಾಲ್ಕನೇ ದಿವಸ ಅಲ್ವಾ? 3 ದಿವಸ ಹೆಂಗಾಯಿತು ಅಂದರೆ ನಮ್ಗೆ ಗೊತ್ತು, ಮೊದಲನೇ ದಿವಸ ಬಂದಿರೋ ಬೆಳಕು ಅದು ಸೂರ್ಯನಿಂದ ಬಂದಿರೋ ಬೆಳಕಲ್ಲ, ಅದು ದೇವರಿಂದ ಬಂದಿರೋಂಥ ಬೆಳಕು. ಬೆಳಕಂದರೆ ತುಂಬ ಬೆಳಕುಗಳಿದೆ. ಸೊ ಬೆಳಕಿಗೆ, ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣ ಯಾರು ಅಂದರೆ ತಂದೆಯಾಗಿರೋ ದೇವರು. ಯಾಕೋಬ 1:17-18ರಲ್ಲಿ ಹೇಳ್ತಾರೆ, ಎಲ್ಲ ಒಳ್ಳೆ ದಾನಗಳು, ಒಳ್ಳೆ ಗುಣಗಳು, ಒಳ್ಳೆ ವಿಷಯ ಅನ್ನೋದೆಲ್ಲ ಬರೋಂಥದ್ದು ತಂದೆಯಿಂದ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬೆಳಕಿಗೆ ಮೂಲ ಕಾರಣ ಅಂತ ಹೇಳ್ತಾರೆ, ಮೂಲ ತಂದೆಯಾಗಿರುವ ದೇವರು. ಓಕೆ, ಸೊ ನಾಲ್ಕನೇ ದಿವಸ ಏನು ಮಾಡಿದ್ರು ಅಂತ ನೋಡಬೇಕಾದ್ರೆ, ಈ ಭೂಮಿ ಈ ಕರೆಕ್ಟಾಗಿ ಸೂರ್ಯನ ಸುತ್ತಲೂ ಸುತ್ತೋದು ಇದೆಲ್ಲ ಕ್ಲಿಯರಾಗಿ ಬೆಳಕು ಬರೋ ಥರ ಕ್ಲಿಯರಾಗಿ ಮಾಡಿದ್ರು. ಅಂದರೆ ಈ ಒಂದು ಭೂಮಿನ ಕರೆಕ್ಟ್ ಶೇಪಲ್ಲಿ ಸುತ್ತಬೇಕು ಆ ಸೂರ್ಯನಿಗೆ. ಆ ಸೂರ್ಯನ ಮಧ್ಯ ಈ ಆಕಾಶದಲ್ಲಿರುವಂಥ ಡಸ್ಟು, ಇಂಗಾಲ ಡೈಆಕ್ಸೈಡು ಜಾಸ್ತಿ ಇದ್ದಿದ್ದರಿಂದ ಏನಾಯಿತು, ಸೂರ್ಯನ ಒಂದು ಕಿರಣಗಳು ಭೂಮಿಗೆ ಬರ್ತಾ ಇರಲಿಲ್ಲ. ಅದನ್ನೆಲ್ಲ ಕಮ್ಮಿ ಮಾಡಿ ಸೂರ್ಯನ ಕಿರಣ ಭೂಮಿಗೆ ಬೆಳಕು ಬರೋ ಥರ ಮಾಡಿ, ಚಂದ್ರ ನೈಟಲ್ಲಿ ಕಾಣಿಸೋ ಥರ ಮಾಡಿ ಅದೆಲ್ಲ ಮಾಡಿದರು. ಅದು ಏನಂದರೆ ಸಂವತ್ಸರಗಳು, ತಿಂಗಳು, ದಿನ, ಅಮಾವಾಸ್ಯೆ, ಹುಣ್ಣಿಮೆ ಇದೆಲ್ಲ ಕೌಂಟ್ ಮಾಡೋದಕ್ಕೆ ದೇವರೇನು ಮಾಡಿದ್ರು, ಪರ್ಫೆಕ್ಟಾಗಿ ಮಾಡಿದ್ರು. ಅಂದರೆ ಆ ಡಸ್ಟು ಏನಿತ್ತಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರು. ಇಂಗಾಲ ಡೈಆಕ್ಸೈಡ್ ತುಂಬ ಪ್ರಮಾಣ ಕಮ್ಮಿ ಆಯಿತು. ಯಾಕಂದರೆ ಮೂರನೇ ದಿವಸ ಏನಾಗೋಯಿತು ಅಂದರೆ ಗಿಡ ಮರಗಳು ಜಾಸ್ತಿ ಬೆಳೆಸಿದ್ರಿಂದ, ಹುಲ್ಲು, ಕಾಯಿ ಪಲ್ಯ ಗಿಡಗಳು, ಮರಗಳು ಎಲ್ಲ ಬೆಳೆದಿದ್ದರಿಂದ ತುಂಬ ಇಂಗಾಲ ಡೈಆಕ್ಸೈಡ್ ತುಂಬ ಕಮ್ಮಿ ಆಯಿತು. ಸೊ ತುಂಬ ಕ್ಲಿಯರ್ ಆಗ್ತಾ ಬಂತು. ಅಂದರೆ ಮನುಷ್ಯನನ್ನು ಆರನೇ ದಿವಸ ಸೃಷ್ಟಿ ಮಾಡೋಕ್ಕೆ ಮುಂಚೆ ಏನೇನು ಬೇಕಂತ ದೇವ್ರಿಗೆ ಮುಂಚೆನೇ ಗೊತ್ತಿದ್ದರಿಂದ ಒಂದೊಂದೊಂದೊಂದೊಂದೊಂದೇ ಪರ್ಫೆಕ್ಟಾಗಿ ಮಾಡ್ಕೊಬಂದರು. ಅಂದರೆ ಬೈಬಲಲ್ಲಿ ಟೈಮ್ ಕೌಂಟ್ ಆಗೋದು ನಾಲ್ಕನೇ ದಿವಸದಿಂದ, ಅದಕ್ಕೆ ಮುಂಚೆ ಟೈಮ್ ಕೌಂಟ್ ಅನ್ನೋದು ಇಲ್ಲ. ಯಾಕಂದರೆ ಕರೆಕ್ಟಾಗಿ ಒಂದು ರೌಂಡ್ ತಿರುಗ್ತು, ಆವಾಗ ಸಂಜೆ ಆಯಿತು, ಬೆಳಿಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಇದೆಲ್ಲ ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು ಅಲ್ವಾ? ಸೊ ಭೂಮಿ ತಿರುಗೋದೇ ಇಲ್ಲ ಅಂದರೆ, ಸುತ್ತೋದೇ ಇಲ್ಲ ಅಂದರೆ ಟೈಮ್ ಕೌಂಟ್ ಮಾಡೋಕ್ಕಾಗಲ್ಲ ನಾವು. ಭೂಮಿ ತಿರುಗ್ತಾ ಇರೋದ್ರಿಂದ ಆ ಒಂದು ಕರೆಕ್ಟ್ ಶೇಪಲ್ಲಿ ತಿರುಗ್ತಾ ಇರೋದು, ಆ ಸೂರ್ಯನಿಗೂ ಭೂಮಿಗೂ ಇರೋ ಯಾವುದೇ ಮಧ್ಯದಲ್ಲಿರುವಂಥ ಯಾವುದೇ ಇದಿಲ್ಲ. ಆ ಡಸ್ಟು, ಇಂಗಾಲ ಡೈಆಕ್ಸೈಡ್ ಎಲ್ಲ ಕಮ್ಮಿ ಆಗಿದ್ದಕ್ಕೆ ಸೂರ್ಯನ ಬಿಸಿಲು ಭೂಮಿಗೆ ಬರ್ತಾಯಿತ್ತು. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಭೂಮಿನ. ಬೇರೆ ನೋಡಿ, ಮಂಗಳ ಗ್ರಹ, ಶುಕ್ರ ಗ್ರಹ, ಒಂದರಲ್ಲಿ ಫುಲ್ಲು ಉಷ್ಣಾಂಶ ಇರಲ್ಲ, ಇನ್ನೊಂದರಲ್ಲಿ ಜಾಸ್ತಿ ಉಷ್ಣಾಂಶ ಇರುತ್ತೆ. ಆದರೆ ಭೂಮಿ ಹಂಗಿಲ್ಲ, ಪರಿಪೂರ್ಣವಾಗಿದೆ. ಮನುಷ್ಯ ವಾಸ ಮಾಡೋದಕ್ಕೆ ಹೆಂಗಿರಬೇಕು ಪರ್ಫೆಕ್ಟಾಗಿ ದೇವರು ಸೃಷ್ಟಿ ಮಾಡಿದ್ರು. ಅರ್ಥ ಆಯ್ತಾ ಸಹೋದರ ಸಹೋದರರೇ?
ಸೊ ಏನು ಮಾಡಿದ್ರು ಅಂದರೆ, ಈ ಭೂಮಿ ಸುತ್ತೋದು ಯಾವಾಗ ಸ್ಟಾರ್ಟ್ ಆಯಿತೋ ಆವಾಗ ಟೈಮ್ ಅನ್ನೋದು ಕೌಂಟ್ ಆಯಿತು. ಓಕೆ, ಸೊ ಮತ್ತು ಆದಾಮ್, ಇನ್ನೊಂದು ವಿಷಯ ಹೇಳ್ತೀನಿ. ಆರನೇ ದಿವಸ ಆದಮೇಲೆ ಅವ್ರು ಪಾಪ ಮಾಡ್ತಾರಲ್ಲ ಆದಾಮ್ ಪಾಪ ಮಾಡಿ ಎಷ್ಟು ದಿವಸ ಬದುಕಿದ್ರು ಅಂದರೆ 930 ವರ್ಷ ಬದುಕಿದ್ರು. ಅದು ಹೆಂಗೆ ಕೌಂಟ್ ಆಗುತ್ತಂದರೆ, ಹಣ್ಣು ತಿಂದರು, ಬೆಳಿಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಾಯಂಕಾಲ ಆಯಿತು, ರಾತ್ರಿ ಆಯಿತು, ಒಂದು ದಿನ ಆಯಿತು. ದೇವರು ಹೇಳಿದರೆ ಒಂದು ದಿನ ತಿಂದ ದಿನವೇ ಸಾಯ್ತೀಯ ಅಂತ. ಆದರೆ ಇವರಿಷ್ಟು ಒಂದು ದಿನ ಆಯಿತು ನಾನು ಸತ್ತಿಲ್ಲ, 2 ದಿವಸ ಆಯಿತು ಸತ್ತಿಲ್ಲ, 15 ದಿವಸ ಆಯಿತು, ಅಮಾವಾಸ್ಯೆ ಚಂದ್ರ ಕಾಣಿಸ್ಬೇಕಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಇದೆಲ್ಲ ಕ್ಲೀನಾಗಿ ಅಮಾವಾಸ್ಯೆ ಹುಣ್ಣಿಮೆ ಇದೆಲ್ಲ ಇದು ಮಾಡೋದಕ್ಕೋಸ್ಕರ ಏನು ಮಾಡಿದ್ದಾರೆ ಅಂದರೆ ಚಂದ್ರನ ಸೃಷ್ಟಿ ಮಾಡಿದ್ದಾರೆ. ಮತ್ತು ತಿಂಗಳುಗಳು, ಆಯಾ ನಕ್ಷತ್ರಗಳು, ಯೋಬಲ್ಲಿ ಹೇಳ್ತಾರಲ್ಲ, ಆಯಾ ಸಮಯಕ್ಕೆ ನಕ್ಷತ್ರಗಳನ್ನು ಬರಮಾಡ್ತೀಯಾ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ತಿಂಗಳಿಗೆ ಕೌಂಟ್ ಮಾಡೋದು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ನೀವು, ಯಾವ ತಿಂಗಳು ಅಂತ ಹೇಳ್ತಾರಲ್ಲ. ಸೊ ಜೋಯಿಷರು ಅದೆಲ್ಲ ಪರ್ಫೆಕ್ಟ್ ಆಗಿದೆ. ಓಕೆನಾ? ಸೊ ದಿನ ಕೌಂಟ್ ಆಗೋದು ಭೂಮಿ ಸುತ್ತು ಹಗಲು ರಾತ್ರಿ ಬರುವಾಗ ಕೌಂಟ್ ಮಾಡ್ತೀವಿ. ಅಮಾವಾಸ್ಯೆ ಹುಣ್ಣಿಮೆ ಚಂದ್ರ ನೋಡಿ ಕೌಂಟ್ ಮಾಡ್ತೀವಿ. ನೆಕ್ಸ್ಟು ತಿಂಗಳುಗಳು ನಕ್ಷತ್ರಗಳನ್ನು ನೋಡಿ ಕೌಂಟ್ ಮಾಡ್ತೀವಿ. ಭೂಮಿನ ಫುಲ್ ಒಂದು ರೌಂಡು ಹಾಕೋ ಬರೋಷ್ಟದನ್ನ ಅದನ್ನು ಒಂದು ಸಂವತ್ಸರ ಅಂತ ನೋಡ್ತೀವಿ. ಸೊ ದೇವರು ನಾಲ್ಕನೇ ದಿವಸದಲ್ಲಿ ಏನು ಮಾಡಿದ್ರು, ಟೈಮ್ ಅನ್ನೋದು ಸ್ಟಾರ್ಟ್ ಆಯಿತು ಭೂಮಿ ಮೇಲೆ. ಅದಕ್ಕೆ ಮುಂಚೆ ಟೈಮ್ ಅನ್ನೋದಿಲ್ಲ. ಹಂಗಾದ್ರೆ ಮುಂಚೆ 3 ದಿವಸಗಳು ಅದು ಹೆಂಗಾಯ್ತಂದರೆ, ಅದು ದಿನ ಅನ್ನೋದು ಒರಿಜಿನಲ್ ಅಲ್ಲಲ್ಲ, ಅದು ಒರಿಜಿನಲ್ ಯೋಮ್ ಅನ್ನೋ ಶಬ್ದ ಇರೋದು ಅಂತ ನಿಮ್ಗೆ ಪ್ರಾರಂಭದ ಹೇಳಿದ್ವಿ. ಆವಾಗ ಏನಾಗೋಯ್ತು, ಒಂದು ಕಾಲ ಅದು ಎಷ್ಟಾದರೂ ಇರ್ಬೋದು. ಟೈಮ್ ಅನ್ನೋದು ಭೂಮಿ ಮೇಲೆ ಒಂಥರ ಟೈಮ್ ಇರುತ್ತೆ, ಬೇರೆ ಗ್ರಹಕ್ಕೆ ಹೋದರೆ ಅದ್ರ ಮೇಲೆ ಒಂದು ಟೈಮ್ ಇರುತ್ತೆ. ಓಕೆನಾ? ಸೊ ಬುಧ ಗ್ರಹ ಆದಮೇಲೆ ಒಂದು ದಿನ ಅಂದರೆ ತುಂಬ ಟೈಮ್ ತಗೊಳ್ಳುತ್ತೆ, ತುಂಬ ದೊಡ್ಡ ಗ್ರಹ ಹಂಗೆ. ಸೊ ಭೂಮಿ ತಿರುಗುವಂಥ ಸ್ಪೀಡ್ ಬೇರೆ, ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಇರೋದ್ರಿಂದ ಟೈಮ್ ಅನ್ನೋದು ಒಂದೊಂದು ಗ್ರಹದಲ್ಲೂ ಒಂದೊಂದು ಟೈಮ್ ಅನ್ನೋದಿರುತ್ತೆ. ಸೊ ಭೂಮಿ ಮೇಲೆ ನಮಗೆ ಮಾತ್ರ ಕೌಂಟ್ ಮಾಡ್ತಾ ಇರೋದು. ಓಕೆನಾ? ಸೊ ಈ ಸಮಯಗಳು, ಈ ಟೈಮ್ ಅನ್ನೋದು ಯಾರ ಕಂಟ್ರೋಲಲ್ಲಿರುತ್ತೆ ಅಂದರೆ ತಂದೆ ಕಂಟ್ರೋಲಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಯೇಶುವ ಹೇಳಿದಾರಲ್ಲ, ತಂದೆ ತನ್ನ ಸ್ವಂತ ಅಧೀನದಲ್ಲಿ ಇಟ್ಕೊಂಡಿರುವಂಥ ಕಾಲಗಳು ಸಮಯಗಳು ತಿಳ್ಕೊಳ್ಳೋದು ನಿಮ್ಮ ಕೆಲಸ ಅಲ್ಲ. ಓಕೆನಾ? ಓಕೆ. ಸೊ ನಾಲ್ಕನೇ ದಿವಸ ಏನು ಸೃಷ್ಟಿ ಮಾಡಿದರು ಅಂದರೆ ದೊಡ್ಡ ಬೆಳಕು, ಚಿಕ್ಕ ಬೆಳಕು, ಸೂರ್ಯ ಚಂದ್ರ ನಕ್ಷತ್ರಗಳಿವೆಲ್ಲ ಮಾಡಿದರು ಅಂತ ನೋಡ್ತೀವಿ. ಓಕೆನಾ? ಸೊ ಇನ್ನು ಫುಲ್ ಡೀಟೇಲು ನಾನು ನೇರವಾಗಿ ಸಿಗೋವಾಗ ಈ ವಿಷಯಗಳನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊತೀನಿ. Thank you.